ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ, ನಾನು ನಿನ್ನ ಜೀವನದಲ್ಲಿ ಬಂದಿರುವುದು ಒಂದು ಸಂಯೋಗವಲ್ಲ, ಅದು ನನ್ನ ಸ್ವಯಂ ಇಚ್ಛೆಯಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ನಾನು ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಲೆಂದೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನನ್ನ ಮಾತಿನ ಮೇಲೆ ವಿಶ್ವಾಸವಿಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಸರಿಯಾದ ನಿರ್ಧಾರ ತೆಗೆದುಕೋ, ಸಫಲತೆಯ ಕಡೆಗೆ ನಿನ್ನ ಜೀವನ ಸಾಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಎಲ್ಲವೂ ಸರಿಯಾಗುತ್ತದೆ, ನಾನೇ ನಿನ್ನ ಜೊತೆಗಿದ್ದೇನೆ. ನಿನ್ನೊಳಗೆ ಕೆಲವು ಗುಪ್ತ ವಿಚಾರಗಳಿವೆ, ಹಾಗೆ ನಿನ್ನೊಳಗೆ ಕೆಲವು ಗುಪ್ತ ಶಕ್ತಿಗಳೂ ಇವೆ. ನೀನು ಅವುಗಳನ್ನು ಮರೆತು ಬಿಟ್ಟಿದ್ದೀಯಾ. ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳು ನಿನ್ನ ಮುಖದ ಮೇಲೆ ಹೊಳಪು ತರುತ್ತಿವೆ. ನೀನಂದುಕೊಂಡ ಕೆಲಸಗಳು ಕೈಗೂಡುತ್ತವೆ. ನಂಬಿಕೆ ಇಡು. ಆಗಾಗ ನನ್ನನ್ನು ನನ್ನ ಮಂದಿರಕ್ಕೆ ಬಂದು ಭೇಟಿ ಮಾಡುತ್ತಲೇ ಇರು. ಇದರಿಂದ ನಿನಗೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಬರುವ ದಾರಿ ಸಿಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸುಖವಾದ ಆನಂದದ ಅನುಭೂತಿಯಾಗುತ್ತದೆ. ಮನಸ್ಸಿಗೂ ದೇಹಕ್ಕೂ ಹಿತ ಸಿಗುತ್ತದೆ ಕಂದ. ನೀನು ಯಾವಾಗ ಎಲ್ಲಿ ಏನು ಮಾಡಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು ಅನ್ನುವ ಮಾರ್ಗದರ್ಶನವೂ ಸಿಗುತ್ತದೆ. ಹೊಸದಾದ ತಿರುವು ತೆಗೆದುಕೊಳ್ಳುತ್ತದೆ ನಿನ್ನ ಜೀವನ. ನನ್ನ ಭರವಸೆಯಾಗಿದೆ ಇದು. ನೀನು ಅಂದುಕೊಂಡಿರುವ ಕೆಲಸ ಆಗುತ್ತದೆ. ನಾನು ನಿನಗೆ ಹೊಸದಾದ ದಾರಿ ತೋರಿಸುತ್ತಿರುವೆ. ನಿನ್ನ ಜೀವನ ಮತ್ತು ಭವಿಷ್ಯದ ದಾರಿಯನ್ನ ನಾನು ಅನೇಕ ರೀತಿಯಲ್ಲಿ ಸರಿಪಡಿಸುತ್ತಿದ್ದೇನೆ, ಹಾಗೆ ಸಿದ್ಧಪಡಿಸುತ್ತಿದ್ದೇನೆ. ಸಣ್ಣ ಪುಟ್ಟ ಪರಿಸ್ಥಿತಿಗಳನ್ನು ಎದುರಿಸಿದಷ್ಟು ಬಲಹೀನನಲ್ಲ ನೀನು. ನೀನು ನನ್ನದೇ ಅಂಶವಾಗಿರುವೆ. ನಿನ್ನಲ್ಲಿ ನನ್ನ ಎಲ್ಲ ರೀತಿಯ ಶಕ್ತಿಗಳಿವೆ. ಅವುಗಳನ್ನು ಸಕಾರಾತ್ಮಕ ವಿಚಾರಗಳಿಂದ ಜಾಗೃತಗೊಳಿಸು. ಒಳ್ಳೆಯ ಉದ್ದೇಶವನ್ನು ಹೊಂದು. ಎಲ್ಲ ಕೆಲಸಗಳೂ ಕೈಗೂಡುತ್ತವೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನಲ್ಲಿ ಅನೇಕ ರೀತಿಯ ಶ್ರೇಷ್ಠ ಗುಣಗಳನ್ನು ತುಂಬಿಸುತ್ತಿದ್ದೇನೆ. ವಿಶ್ವಾಸದಿಂದ ಮುಂದೆ ಸಾಗು. ನನ್ನ ಅದ್ಭುತವಾದ ಊರ್ಜೆಗಳ ದಿವ್ಯ ಶಕ್ತಿಯಿಂದ ನಿನ್ನ ಸುತ್ತ ಒಂದು ದಿವ್ಯ ಚಕ್ರ ಏರ್ಪಟ್ಟಿದೆ. ನನ್ನ ಮತ್ತು ನಿನ್ನ ಜೀವನವನ್ನ, ನಿನ್ನ ಕುಟುಂಬವನ್ನ ಸಂರಕ್ಷಿಸುತ್ತಿದೆ. ಪೂರ್ಣವಾಗಿ ನಿನ್ನ ಜೀವನ ಒಂದು ಒಳ್ಳೆಯದನ್ನ ಪಡೆದುಕೊಳ್ಳಲು ಸಿದ್ಧತೆ ನಡೆಸುತ್ತಿದೆ. ಆ ಸಿದ್ಧತೆಗೆ ಕಾರಣವೇ ನಾನಾಗಿರುವೆ ಕಂದ. ಆಕಸ್ಮಿಕವಾಗಿ ಅಲ್ಲ, ನನ್ನ ಕೃಪೆಯಿಂದ ನಿನ್ನ ಒಂದು ಕನಸು ಈಡೇರುತ್ತದೆ. ನೀನು ಸಾವಿರ ಜನರ ಮಧ್ಯೆ ಇದ್ದರೂ ಯಶಸ್ಸು, ಸಂಪತ್ತು, ಗೆಲುವು, ಕೆಲವು ಒಳ್ಳೆಯ ವಿಚಾರಗಳು, ಶುಭ ಸಮಾಚಾರಗಳು ನಿನ್ನನ್ನು ಹುಡುಕಿಕೊಂಡು ನಿನ್ನ ಬಳಿ ಬಂದೇ ಬರುತ್ತವೆ. ನೀನು ಈಗ ನನ್ನ ಮಾರ್ಗದರ್ಶನದಲ್ಲಿರುವೆ. ಖಂಡಿತ ಎಲ್ಲವೂ ಶುಭವೇ ಆಗುತ್ತದೆ ಕಂದ. ಭರವಸೆಯಿಂದ ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು. ಗೆಲುವು ನಿನ್ನದೇ ಆಗುತ್ತದೆ. ನಿನ್ನ ಕನಸು, ಇಚ್ಛೆಗಳು ಈಡೇರುವ ದಾರಿಯಲ್ಲೇ ನೀನು ಸಾಗುತ್ತಿರುವೆ. ಜೀವನದ ಏರಿಳಿತಗಳಿಂದ ಗಾಬರಿಯಾಗಬೇಡ, ಭರವಸೆ ಕಳೆದುಕೊಳ್ಳಬೇಡ.
ಕೆಲವು ನನ್ನ ಪರೀಕ್ಷೆಗಳಾಗಿರುತ್ತವೆ. ಖಂಡಿತ ಇದರಲ್ಲಿ ನೀನು ಉತ್ತೀರ್ಣನಾಗಿ ಒಳ್ಳೆಯ ಜೀವನ, ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳುವೆ. ಧೈರ್ಯವಾಗಿರು, ಧೈರ್ಯದಿಂದ ಮುಂದೆ ಸಾಗು. ನಿನ್ನ ಮುಂದೆ ಮಾರ್ಗದರ್ಶನವಾಗಿ, ನಿನ್ನ ಹಿಂದೆ ರಕ್ಷಣೆಯಾಗಿ ಸ್ವಯಂ ನಿನ್ನ ಬಾಬಾ ಇದ್ದಾರೆ ಎನ್ನುವ ಅರಿವು ನಿನ್ನ ಮನದಲ್ಲಿ ಸದಾ ಇರಲಿ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ಯಾವುದೇ ಚಿಂತೆಗಳಿಗೆ ನಿನ್ನ ಮನಸ್ಸಿನಲ್ಲಿ ಜಾಗ ಕೊಡಬೇಡ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು. ನನ್ನ ಚಿಂತನೆ ಮಾಡು. ಯಾವುದು ಸರಿ, ಯಾವುದು ತಪ್ಪು ಎನ್ನುವ ನಿರ್ಧಾರ ತೆಗೆದುಕೊಳ್ಳುವಷ್ಟು ಜ್ಞಾನವನ್ನ ನಾನು ಕೊಡುತ್ತೇನೆ. ಹಂತ ಹಂತವಾಗಿ ಕಂದ, ಎಲ್ಲವೂ ಸರಿಯಾಗುತ್ತದೆ. ನಿನ್ನಿಂದ ಯಾವುದೇ ರೀತಿ ತಪ್ಪುಗಳಾಗುವುದಿಲ್ಲ. ತಪ್ಪುಗಳಿಗಾಗಿ ಪಶ್ಚಾತ್ತಾಪಪಟ್ಟು ನನ್ನಲ್ಲಿ ಕ್ಷಮೆ ಯಾಚಿಸಿದ್ದೀಯಾ, ಖಂಡಿತವಾಗಿಯೂ ನಾನು ನಿನ್ನನ್ನು ಕ್ಷಮಿಸಿದ್ದೇನೆ. ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಒಳ್ಳೆಯ ಉದ್ದೇಶಗಳಿಂದ ನೀನು ಮಾಡುತ್ತಿರುವ ಯೋಜನೆಗಳು, ಯೋಚನೆಗಳು ಖಂಡಿತವಾಗಿಯೂ ಸಫಲತೆಯನ್ನು ಕಾಣುತ್ತವೆ. ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ ನೀನು ಬಯಸಿದಂತೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಸೇರುತ್ತದೆ ಕಂದ. ನನ್ನ ಆಶೀರ್ವಾದದಿಂದ ಸದಾ ನೆಲೆಯಾಗಿರುತ್ತದೆ. ಇದೂ ಕೂಡ ನನ್ನ ಭರವಸೆಯಾಗಿದೆ. ಆದರೆ ನಿನ್ನ ಮನಸ್ಸಿನಲ್ಲಿ ಸದಾ ಒಳ್ಳೆಯ ಉದ್ದೇಶಗಳಿರಬೇಕು. ಸದಾ ನಿನ್ನಿಂದ ಒಳ್ಳೆಯ ಕರ್ಮದ ಯೋಜನೆಗಳೇ ಆಗಬೇಕು. ಇದೇ ದಾರಿಯಲ್ಲಿ ನೀನು ಮುಂದೆ ಸಾಗಿದರೆ ನೀನು ಬಯಸುವ ಇಚ್ಛೆಗಳು ಈಡೇರುತ್ತವೆ. ಹಾಗೆ ನೀನು ಬಯಸಿದ ಸಂಪತ್ತು ನಿನ್ನದಾಗುತ್ತದೆ. ಆ ಸಂಪತ್ತು ಜ್ಞಾನದ್ದೇ ಆಗಿರಲಿ, ನೆಮ್ಮದಿಯದ್ದೇ ಆಗಿರಲಿ, ಸುಖದ್ದೇ ಆಗಿರಲಿ, ಖಂಡಿತವಾಗಿಯೂ ನಾನು ನಿನಗೆ ಕೊಡುತ್ತೇನೆ. ಮನಸ್ಸಿನಲ್ಲಿ ಯಾವುದೇ ರೀತಿ ಕಲ್ಮಶ, ಸಂದೇಹ ಇಲ್ಲದೆ ಒಳ್ಳೆಯ ಉದ್ದೇಶ ಹೊಂದು, ಗೆಲುವು ನಿನ್ನದೇ ಆಗುತ್ತದೆ ಕಂದ. ಮಗು, ಆಲಸ್ಯಕ್ಕಿಂತ ಯಾವುದೇ ದೊಡ್ಡ ಶತ್ರುವಿಲ್ಲ. ಹಾಗೆ ನಿನ್ನ ಕೆಲಸಕ್ಕಿಂತ ಒಳ್ಳೆಯ ಮಿತ್ರ ಬೇರೆ ಯಾರೂ ಇಲ್ಲ ಕಂದ. ಪ್ರಾಮಾಣಿಕವಾಗಿ ಮಾಡುತ್ತಿರುವ ನಿನ್ನ ಕೆಲಸದಲ್ಲಿ ನೀನೆಂದಿಗೂ ಸೋಲುವುದಿಲ್ಲ. ನಿನ್ನ ಜೊತೆ ನಾನಿದ್ದೇನೆ ಕಂದ. ಕಣಕಣದಲ್ಲೂ ದೇವರಿದ್ದಾನೆ ಎಂದ ಮೇಲೆ ನಾನು ಯಾಕೆ ನಿನ್ನ ಮಂದಿರಕ್ಕೆ ಬರಬೇಕು ಎನ್ನುವ ಸುಂದರವಾದ ಪ್ರಶ್ನೆಗೆ ಬಾಬಾ ಅದಕ್ಕೆ ಬಹು ಸುಂದರವಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಮಗು, ಗಾಳಿ ಬಿಸಿಲಿನಲ್ಲೂ ಬೀಸುತ್ತದೆ. ಆದರೆ ಆ ಗಾಳಿಯ ಅನುಭವ ತಂಪಾದ ಜಾಗದಲ್ಲಿದ್ದಾಗ ಮಾತ್ರ ಹಿತ ನೀಡುತ್ತದೆ. ಹಾಗೆಯೇ ಬಾಬಾ ಹೇಳುತ್ತಿದ್ದಾರೆ, ನಾನು ಎಲ್ಲ ಜಾಗದಲ್ಲೂ ಇದ್ದೇನೆ, ನಿನ್ನಲ್ಲೂ ಇದ್ದೇನೆ, ಈ ಪ್ರಕೃತಿಯ ಸೃಷ್ಟಿಯಲ್ಲಿ ಕಣಕಣದಲ್ಲೂ ನಾನಿದ್ದೇನೆ. ಆದರೆ ನಿನಗೆ ಅಪಾರ ಆನಂದ ನನ್ನ ಛತ್ರದ ಛಾಯೆಯಲ್ಲೇ ಸಿಗುತ್ತದೆ ಕಂದ. ಹಾಗಾಗಿ ನನ್ನನ್ನು ಭೇಟಿಯಾಗುತ್ತಲೇ ಇರು. ನನ್ನ ಭೇಟಿಯಾಗಲು ನೀನು ಆಗಾಗ ಬರುತ್ತಿರಲೇಬೇಕು. ಮಗು, ಜೀವನವೆಂಬುದು ಒಂದು ಬಹುದೊಡ್ಡ ಯಾತ್ರೆ ಕಂದ. ದುಃಖ ನೋವಿನಿಂದ ಅದನ್ನು ನೋಡುತ್ತಾ ಜೀವಿಸಿದರೆ ಅದು ಬಹಳ ದೊಡ್ಡ ಯಾತ್ರೆಯೇ ಆಗಿರುತ್ತದೆ. ಹಾಗಾಗಿ ಮನಸ್ಸಿನಲ್ಲಿ ಒಂದು ದೃಢವಾದ ನಿರ್ಧಾರದೊಂದಿಗೆ ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ನನ್ನ ಜೊತೆ ಇರಲಿ ಎನ್ನುವ ವಿಶ್ವಾಸದಿಂದ ನಗುತ್ತಾ ಬದುಕು. ಯಾವಾಗ ಈ ಜೀವನ ಮುಗಿಯಿತು ಅನ್ನುವುದೇ ತಿಳಿಯುವುದಿಲ್ಲ. ದಿನನಿತ್ಯ ವ್ಯಾಯಾಮ ಮಾಡಿದರೆ ನಿನ್ನ ಶರೀರಕ್ಕೆ ಬಲ ಸಿಗುತ್ತದೆ. ಕಠಿಣ ಪ್ರಶ್ನೆಗಳಿಗೆ ಉತ್ತರ ಹುಡುಕಿದರೆ ನಿನ್ನ ಬುದ್ಧಿಗೆ ಬಲ ಹೆಚ್ಚುತ್ತದೆ. ಹಾಗೆಯೇ ಬರುವ ಇರುವ ಪರಿಸ್ಥಿತಿಗಳನ್ನು ತಾಳ್ಮೆಯಿಂದ ಯೋಚಿಸಿ ಧೈರ್ಯದಿಂದ ಎದುರಿಸಿದರೆ ಆತ್ಮಬಲ ಹೆಚ್ಚಾಗುತ್ತದೆ. ಧೈರ್ಯದಿಂದ ಇದ್ದು ಆತ್ಮವಿಶ್ವಾಸದ ಮೇಲೆ ಸವಾರಿ ಮಾಡಿದರೆ ಸಮಸ್ಯೆ ಎನ್ನುವ ಪ್ರತಿ ನದಿಯನ್ನು ಸಫಲತೆಯಿಂದ ದಾಟಬಹುದು ಕಂದ.
ಯೋಚಿಸು, ನಿನ್ನಿಂದ ಎಲ್ಲವೂ ಸಾಧ್ಯ. ಯಾವುದೇ ಕೆಲಸ ಮಾಡುವ ಮೊದಲು ಆತ್ಮವಿಶ್ವಾಸವಿರಲೇಬೇಕು. ಇದೇ ನಿನ್ನ ದೊಡ್ಡ ಶಕ್ತಿಯಾಗಿದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಜೀವನದಲ್ಲಿ ಕೆಲವು ಸಂಬಂಧಗಳಿಗಾಗಿ ಅಳಬೇಡ. ಆ ಸಂಬಂಧಗಳು ನಿನ್ನ ಕಣ್ಣೀರಿಗೆ ಅರ್ಹವಲ್ಲ ಕಂದ. ನಿನಗೆ ನಿನ್ನ ಯೋಚನೆಗಳಿಗೆ ಅರ್ಹನಾದ ವ್ಯಕ್ತಿ ನಿನ್ನನ್ನು ಎಂದಿಗೂ ಅಳಲು ಬಿಡುವುದಿಲ್ಲ. ಮಗು, ಈ ಪ್ರಪಂಚದಲ್ಲಿ ನಡೆಯುತ್ತಿರುವ ಒಳ್ಳೆಯ ವಿಷಯಗಳಿಗೆ ನಿನ್ನ ಸಮಯವನ್ನು ನೀಡು. ನಿನ್ನ ಗಮನ ಕೇವಲ ಅದರ ಮೇಲಿರಲಿ. ಇದರಿಂದ ನಿನ್ನ ಜೀವನದಲ್ಲಿ ಸಕಾರಾತ್ಮಕತೆ ಕಡೆಗೆ ಹೋಗಲು ದಾರಿ ಸಿಗುತ್ತದೆ. ಒಳ್ಳೆಯ ಜನರು, ಒಳ್ಳೆಯ ಮಾತುಗಳು, ಒಳ್ಳೆಯ ಉದ್ದೇಶಗಳು ನಿನಗೆ ಈ ಜಗತ್ತಿನಲ್ಲಿರುವ ಜೊತೆಗೆ ಸಕಾರಾತ್ಮಕತೆಯ ಜೊತೆ ಬೆಸೆಯುವಂತೆ ಮಾಡುತ್ತದೆ. ಆಗ ಈ ಪ್ರಪಂಚ ತುಂಬ ಸುಂದರವೆಂದು ನಿನಗೆ ಅನ್ನಿಸುತ್ತದೆ. ಇಲ್ಲಿ ನಡೆಯುತ್ತಿರುವುದು, ಇಲ್ಲಿ ಸಿಗುತ್ತಿರುವುದು ಅವರವರ ಪಾಲಿನ ಕರ್ಮಗಳ ಎಣಸಾಟದ ಹೋರಾಟ ಜೀವನವೆನ್ನುವುದು ನಿನಗೆ ವಾಸ್ತವವಾಗಿ ಅರ್ಥವಾಗುತ್ತದೆ. ನಾನೇ ನಿನ್ನೊಳಗಿರುವೆ. ಸರಿ ತಪ್ಪು ಅರ್ಥ ಮಾಡಿಸಿ ನಿನ್ನನ್ನು ಉದ್ಧರಿಸುತ್ತಿದ್ದೇನೆ. ಕೇಳು, ನಿನ್ನ ಪ್ರಾರ್ಥನೆಯಲ್ಲಿ ಹಾಗೂ ನನ್ನಲ್ಲಿ ಹಾಗೂ ನಿನ್ನಲ್ಲಿ, ನಿನ್ನ ಪ್ರಾರ್ಥನೆಯಲ್ಲೂ ನಿನ್ನಲ್ಲೂ ಹಾಗೂ ನನ್ನಲ್ಲೂ ಬಲಶಾಲಿಯಾಗಿರುವೆ. ಬೇರೆಯವರ ಮನಸ್ಸಿನ ಭಾವನೆ ಅರ್ಥ ಮಾಡಿಕೊಳ್ಳಲು ಹೋಗಿ ನಿನ್ನನ್ನು ನೀನು ಕಳೆದುಕೊಳ್ಳಬೇಡ. ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನುವುದೇ ಇಲ್ಲಿ ಪ್ರಮುಖವಾಗಿರುತ್ತದೆ. ನಿನ್ನ ಕಡೆ, ನಿನ್ನ ಯೋಜನೆಗಳ ಕಡೆ, ನಿನ್ನ ಯೋಚನೆಗಳ ಕಡೆ ಗಮನ ಕೊಡು. ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿನಗೆ ಒಳ್ಳೆಯ ಜೀವನ, ಒಳ್ಳೆಯ ಭವಿಷ್ಯವನ್ನು ಸಿದ್ಧಪಡಿಸಿಕೊಡುತ್ತವೆ. ಇದು ನನ್ನ ಆಶೀರ್ವಾದವಾಗಿದೆ. ನಮ್ಮ ಖಂಡಿತವಾಗಿಯೂ ನನ್ನ ಮಾತಿನ ಮೇಲೆ ನಾನು ನಿಲ್ಲುತ್ತೇನೆ. ನಿನ್ನ ಜೀವನವನ್ನು ಸರಿಪಡಿಸುತ್ತೇನೆ. ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನನ್ನಲ್ಲಿ ಎಂದಿಗೂ ಭರವಸೆ ಕಳೆದುಕೊಂಡು ಅಲೆದಾಡಬೇಡ. ಎಲ್ಲೇ ಅಲೆದಾಡಿದರೂ ನೀನು ಮತ್ತೆ ಬರುವುದು ಈ ಗುರುವಿನಡೆಗೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಕಾರ್ಯಗಳ ಕಡೆ ಗಮನ ಕೊಡು. ನಿನ್ನ ಯೋಚನೆಗಳನ್ನು ಯೋಜನೆಗಳನ್ನು ಉತ್ತಮವಾಗಿಸಿ ಮುಂದೆ ಸಾಗು. ನನ್ನ ದಯೆ, ನನ್ನ ಕರುಣೆಯ ಆಶೀರ್ವಾದದಿಂದ ನಿನ್ನನ್ನು, ನಿನ್ನ ಕುಟುಂಬವನ್ನು ಸಂಪೂರ್ಣವಾಗಿ ಸುರಕ್ಷಿತವಾಗಿಟ್ಟಿದ್ದೇನೆ. ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವೇ ಆಗುತ್ತದೆ. ನೀನು ನನ್ನ ಮುಂದೆ ನಿಂತು ಪ್ರಾರ್ಥಿಸಿದ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ. ಆ ಪ್ರಾರ್ಥನೆಗಳನ್ನು ಈಡೇರಿಸಲು ನಾನು ಸಿದ್ಧತೆ ನಡೆಸಿದ್ದೇನೆ. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.